Hello dear friends, welcome to K S U Study Care YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟಿಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತು ನಾನು ಪ್ರಥಮ ವರ್ಷದ ಬಿ ಎ ಬ್ಲಾಕ್ ಒನ್ನಲ್ಲಿರುವಂಥ ಹೊಸಗನ್ನಡ ಕವಿತೆಗಳಲ್ಲಿ dukhasetu ಎಂಬ ಕವಿತೆಯನ್ನು ನೋಡೋಣ. ನಾನು ಆಲ್ರೆಡಿ ಹುತ್ತರಿಯ ಹಾಡು ವಿಡಿಯೋನ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ನೋಡಿ.
dukhasetu ಒಂದು ಅನುವಾದಿತ ಕನ್ನಡ ಕವಿತೆ. ಇಂಗ್ಲಿಷಲ್ಲಿ ಥಾಮಸ್ ಹುಡ್ ಕವಿಯು ಬರೆದಿರುವ ಬ್ರಿಡ್ಜ್ ಆಫ್ ಸೈಸ್ ಕವಿತೆಯನ್ನು ಬಿ ಎಂ ಶ್ರೀಯವರು ಕನ್ನಡಕ್ಕೆ dukhasetu ಎಂದು ಅನುವಾದ ಮಾಡಿದ್ದಾರೆ. ಹೆಣ್ಣಿನ ಬಗೆಗೆ ಇರುವ ಅನುತಾಪವನ್ನು ಈ ಕವನದಲ್ಲಿ ಗಮನಿಸಬಹುದು. ಈ ಕವನದ ಆಶಯವನ್ನು ನೋಡೋದಾದರೆ, ಕಟುಕ ಕಾಮುಕನೊಬ್ಬನ ಕಾಮ ಪಿಶಾಚಿಗೆ ತುತ್ತಾಗಿ ಸಮಾಜದಿಂದ ಬಹಿಷ್ಕೃತಳಾಗಿ ಅಪಮಾನವನ್ನು ಸಹಿಸಲು ಸಾಧ್ಯವಾಗದೆ ದುಃಖವನ್ನು ಮಡುವಾಗಿಸಿಕೊಂಡು ಹೊಳೆಗೆ ಹಾರಿ ಪ್ರಾಣ ತ್ಯಜಿಸಿ ಕ್ರೂರ ಸಮಾಜದಿಂದ ಬಿಡುಗಡೆ ಹೊಂದಿದ ಹತಭಾಗ್ಯ ಹೆಣ್ಣೊಬ್ಬಳ ಹೃದಯ ವಿದ್ರಾವಕ ಕಥೆಯ ಚಿತ್ರಣವನ್ನು ಈ ಕವನ ಒಳಗೊಂಡಿದೆ. ಮನುಷ್ಯ ಮಾಡುವ ಹಿಂಸೆ ಮತ್ತು ಘೋರ ಪಾಪಗಳನ್ನು ಸಮಾಜ ಒಪ್ಪುವುದಿಲ್ಲವಾದರೂ ಬೇರೆಯವರಿಂದ ದಮನಕ್ಕೊಳಗಾಗಿ ಉಂಟಾಗುವ ಪಾಪವೇ ತನ್ನ ಪಾಪವೆಂದು ಒಪ್ಪಿ ಪಶ್ಚಾತ್ತಾಪದಗ್ಧಳಾದ ಅನಾಥೆಯನ್ನು ರಕ್ಷಿಸಲು ಸಮಾಜದ ಯಾರೊಬ್ಬರೂ ಮುಂದೆ ಬರುವುದಿಲ್ಲ ಎಂಬುದು ಈ ಕವನದ ಪ್ರಮುಖ ಆಶಯವಾಗಿದೆ. ಕವಿತೆಯ ಮೊದಲ ಸಾಲುಗಳು: ಅನಾಥೆ ಇವಳಿನೊಬ್ಬಳಿ ಜನ್ಮರೋಷಿ ವೇದೆಯನು ತಾಳದೆಯೇ ಮುಳುಗಿದಳು ಹೊಳೆಗೆ. ನೋಡಿ, ಇಲ್ಲಿ ಕವನ ಮೊದಲು ಕಂಡುಬರುವ ಪದವೇ ಅನಾಥೆ. ಅನಾಥೆ ಅಂದ ತಕ್ಷಣ ನಿಮ್ಗೆ ಗೊತ್ತಾಗ್ಬೋದು, ದಿಕ್ಕಿಲ್ಲದವರು, ಅಂದರೆ ಬಾಳಿನ ಗೋಳಿನ ದುರಂತ ಚಿತ್ರಣವನ್ನು ಈ ಮಾತಿನಲ್ಲಿ ನೋಡ್ಬೋದು. ಅನಾಥೆ ಅಥವಾ ಅನಾಥರ ಬದುಕಿಗೆ ಸ್ಪಂದಿಸುವ ಸಮಾಜ ತೀರಾ ವಿರಳವಾದರೂ ಅನಾಥರ ಬದುಕನ್ನು ಹುರಿದು ಮುಕ್ಕುವ ಮಂದಿ ಎಲ್ಲ ಸಮಾಜಗಳಲ್ಲೂ ಕಂಡುಬರುತ್ತದೆ. ಕಾಮುಕ ವ್ಯಕ್ತಿಗಳ ಕಣ್ಣು ಅನಾಥ ಹೆಣ್ಣಿನ ಮೇಲೆ ಬಿದ್ದರಂತೂ ಅವಳ ಬಾಳಿನ ಕಥೆಯೇ ಮುಗಿದು ಹೋಗುತ್ತದೆ. ಇಲ್ಲಿ ಬರುವ ಅನಾಥ ಹೆಣ್ಣಿನ ಚಿತ್ರವನ್ನು ಅದೇ ರೀತಿಯದು. ಕಾಮುಕ ಕಟುಕನೊಬ್ಬನ ವಿಶ್ವಗ ವಿಶ್ವಾಸಘಾತಕ್ಕೆ ಅನಾಥೆ ಬಲಿಯಾದಾಗ ಈ ಜನ್ಮವೇ ರೋಸಿ ಹೋಗುತ್ತದೆ, ಬಡವಾಗಿ ಜಡವಾಗಿ ಬೇಡವಾಗುತ್ತದೆ. ಇಂತಹ ಸ್ಥಿತಿಯಲ್ಲಿ ಅವಳ ಪಾಲಿಗೆ ಸಮಾಜವೂ ಕ್ರೂರವಾದಾಗ ಕೊನೆಗೆ ಉಳಿಯುವ ಮಾರ್ಗ ಬದುಕನ್ನೇ ಇಲ್ಲವಾಗಿಸಿಕೊಳ್ಳುವುದು, ಆತ್ಮಹತ್ಯೆಯಂತಹ ಕಠೋರ ನಿರ್ಧಾರಕ್ಕೆ ಬರುವುದು. ವೇದೆಯನು ತಾಳಲಾರದೆ ಮುಳುಗಿದಳು ಹೊಳೆಗೆ ಎನ್ನುವಲ್ಲಿ ಕವಿ ಆ ಅನಾಥೆಯ ಬದುಕಿನ ಗೋಳಿನ ದುರಂತ ಚಿತ್ರಣವನ್ನು ಧ್ವನಿಪೂರ್ಣವಾಗಿ ಹಿಡಿದಿಟ್ಟಿದ್ದಾರೆ. ಮೆಲ್ಲಗಿವಳನು ಮುಟ್ಟು ಮರುಗಿ ಹಿಡಿದೆತ್ತು, ಏನು ಕೋಮಲ ಕಾಯ ಹೊಳಪು ಹೊಸ ಪ್ರಾಯ.
ಬಿ ಎಂ ಶ್ರೀಯವರ ಶ್ರೇಷ್ಠ ಮಟ್ಟದ ಅನುವಾದಕ ಶೈಲಿಗೆ ಈ ಮಾತುಗಳು ಅತ್ಯುತ್ತಮ ನಿದರ್ಶನಗಳಾಗಿವೆ. ಅನಾಥೆಯ ದುರಂತ ಬದುಕಿಗೆ ಮನಸ್ಸು ಆರ್ದ್ರವಾಗಿ ಕನಿಕರದಿಂದ ಮರುಗಿ ಪರಿತಪಿಸಬೇಕು. ಇಂಥ ಅನಾಥರ ಬದುಕು ಅಂತ್ಯವಾದಾಗ ಅವರ ತಪ್ಪು ಏನೂ ಇಲ್ಲದಿದ್ದರೂ ಸಮಾಜ ನಿಕೃಷ್ಟವಾಗಿ ಕಂಡು ಶಪಿಸುವ ಪರಿಪಾಠವೇ ಹೆಚ್ಚು. ಅಂಥ ಒಂದು ಮನೋಧರ್ಮದಿಂದ ನಿರ್ದಯಿಯಾದ ಸಮಾಜ ಇವಳನ್ನು ನೋಡುವುದು ಬೇಡ. ಈ ಅನಾಥೆಯ ಬದುಕಿಗೆ ಮರುಗಿ ಆಪ್ತವಾದ ಮನಸ್ಸಿನಿಂದ ನೋಡಿ ಅವಳ ದೇಹವನ್ನು ಮೆಲ್ಲಗೆ ಮುಟ್ಟಿ ಮಾನವೀಯ ಅಂತಃಕರಣದಿಂದ ಹಿಡಿದೆತ್ತಿ ಸಂಸ್ಕಾರಕ್ಕೆ ಅಣಿಗೊಳಿಸಬೇಕಾದ ಮನಸ್ಸು ಇಲ್ಲಿ ಬೇಕು ಎಂಬುದು ಕವಿ ಮೆಲ್ಲಗಿವಳನು ಮುಟ್ಟು ಮರುಗಿ ಹಿಡಿದೆತ್ತು ಮಾತುಗಳಲ್ಲಿ ವ್ಯಂಜಿಸಿದ್ದಾರೆ. ಏನು ಕೋಮಲ ಕಾಯ ಹೊಳಪು ಹೊಸಪ್ರಾಯ. ಅನಾಥೆಯ ಯೌವನ ಸೌಂದರ್ಯವು ಈ ಬಣ್ಣನೆಯಲ್ಲಿ ವ್ಯಕ್ತಗೊಂಡಿದೆ. ಮಾತ್ರವಲ್ಲ, ಬಿ ಎಂ ಶ್ರೀ ಅವರ ಅನುವಾದದ ಸಾಮರ್ಥ್ಯಕ್ಕೂ ಭಾಷೆಯ ಬಳಕೆಯಲ್ಲಿ ಅವರು ತೋರಿರುವ ಅನುಪಮ ಕಲಾಪ್ರೌಢಿಮೆಗೂ ನಿದರ್ಶನವೆನ್ನುವಂತಿದೆ. ಕೋಮಲತೆಯ ಕರುಣ ಶೃಂಗಾರಗಳ ರಸಾರ್ದ್ರತೆ ಇವೆಲ್ಲವನ್ನೂ ಮೇಳವಿಸಿಕೊಂಡು ಮೇಳವಿಸಿಕೊಂಡಿರುವ ಇಂಥ ಸಾಲುಗಳು ಇಡೀ ಪದ್ಯವನ್ನು ಓದುವಂತೆ ಯಾರನ್ನೇ ಆಗಲಿ ಪ್ರೇರೇಪಿಸುತ್ತವೆ ಎಂಬ ವಿಮರ್ಶಕರೊಬ್ಬರ ಮಾತು ಅಕ್ಷರಶಃ ನಿಜ. ತಾರುಣ್ಯ ತುಂಬಿ ತುಳುಕಾಡುತ್ತಿದ್ದ, ಯೌವನ ಎರಚಾಡುತ್ತಿದ್ದ ಆ ಲಾವಣ್ಯವತಿಯ ಸೌಂದರ್ಯ ರಾಶಿಯ ಬಗೆಗೆ ಕವಿಗೆ ಅಪಾರ ಮೆಚ್ಚುಗೆ, ಜೊತೆಗೆ ಅಷ್ಟೇ ವಿಸ್ಮಯ ಕೂಡ ಇದೆ. ಆದರೆ ಇಂಥ ಲಾವಣ್ಯವತಿ ಪ್ರೌಢೆ ಸಮಾಜದಲ್ಲಿ ಕ್ರೌರ್ಯಕ್ಕೆ ಬಲಿಯಾದುದರ ದುರಂತದ ಬಗ್ಗೆ ಕವಿಗೆ ಅನುತಾಪವಿದೆ, ಅನುಕಂಪವೂ ಇದೆ, ನೋವಿದೆ. ಅವಳ ಉಟ್ಟ ತೊಟ್ಟ ಉಡಿಗೆ ತೊಯ್ದು ತೊಪ್ಪಟೆಯಾಗಿರುವುದನ್ನು ಕಂಡು ಕವಿ ಅನಾಥೆ ತೊಟ್ಟ ಉಡಿಗೆ ತೊಡಿಗೆ ತೊಯ್ದು ಮೈಯನ್ನು ಬಿಡದೆ ಅಂಟಿಕೊಂಡಿದೆ, ನೀರು ಬಸಿಯುತ್ತಿದೆ ಎನ್ನುವಲ್ಲಿ ಆ ಚಿತ್ರ ಮತ್ತಷ್ಟು ನಮ್ಮ ಮನಸ್ಸನ್ನು ಆವರಿಸಿ ನಿಲ್ಲುತ್ತದೆ. ಮೈಯೊಳಗುಡಿಗೆ ತೊಯ್ದು ಹತ್ತಿಹುದು, ತೋಡಿ ತೊರೆ ತೊರೆಯಾಗಿ ಹೊಳೆ ಬಸಿತಿಹು ಬಸಿಯುತಿಹುದು, ಎದೆಗರರು ಬಾ ಎತ್ತು ಮಾಕರಿಸದೊಲಿದು ಎನ್ನುತ್ತಾರೆ ಕವಿಯು. ಕರುಣಾಜನಕವಾದ ಮನಸ್ಸಿನ ತೊಳಲಾಟವೂ ಇಲ್ಲಿ ಎದ್ದು ಕಾಣುತ್ತದೆ. ಊರು ಜನರೆಲ್ಲ ಅವಳ ಬಗೆಗೆ ಆಡಿಕೊಳ್ಳುತ್ತಿರುವುದನ್ನು ಕೇಳಿ ದುಡುಕಿ ಕಟ್ಟನು ಮೀರಿ ಕೆಟ್ಟವಳು ಇವಳು, ತಾನು ಮಾಡಿದ ಕರ್ಮ ತನ್ನ ಬೆನ್ನಲ್ಲಿ ಬಂದು ಸುಟ್ಟವಳು ಇವಳು ಎನ್ನುತ್ತ ದೋಷವ ಬೆದಕಿ ಗದ ಗದರದಿರು ನೀನು, ಅವಳ ಪಾಪಗಳೇನು, ಹೊಲ್ಲ ನಡೆಯೇನು, ಅದರೆನಕ್ಕಿಗಿ ಅದರೆನಕ್ಕಿಗಿದೆ ಹೊತ್ತು ನವೆ ಜರೆವವರು ಎಂದು ಎಚ್ಚರಿಸುತ್ತಾರೆ. ಅವಳ ಪಾಪ ಕಾರ್ಯಗಳ, ಅವಳ ಹಾದಿ ತಪ್ಪಿದ ನಡತೆಗಳನ್ನು ಕುರಿತು ಚರ್ಚಿಸುವುದಕ್ಕೆ ಇದು ಹೊತ್ತಲ್ಲ. ಯಮನು ನುಂಗಿದ ಈ ಹೆಣ್ಣು ಮಗುವಿನಲಿ ಹೊರೆದ ಕಲ್ಮಶವನ್ನು ತೊಳೆದು ಬಿಟ್ಟರೆ ಚಲುವಾದ ನಿರ್ಮಲವಾದ ಹೆಣ್ಣುತನವೊಂದು ನಮಗೆ ಕಾಣುತ್ತದೆ.
ಜವರಾಯ ನುಂಗಿದಿ ಹೆಣ್ಣು ಮಗುವಿನಲಿ ಹೊರೆದ ಕಲ್ಮಶ ತೊಳೆದು ಈಗ ತಾನುಳಿದಿಹುದು ಚೆಲುವಾದ ನಿರ್ಮಲವಾದ ಹೆಣ್ಣುತನವೊಂದು. ಈ ಮಾತುಗಳಲ್ಲಿ ಅನಾಥೆಯಾದ ಹೆಣ್ಣೊಬ್ಬಳ ಕರುಣಾಜನಕ ಸ್ಥಿತಿಯ ಚಿತ್ರಣವನ್ನು ಧ್ವನಿಪೂರ್ಣವಾಗಿ ಕಟ್ಟಿಕೊಂಡಿರುವುದು ಯಶಸ್ವಿಯಾಗಿರುವುದನ್ನು ಗುರುತಿಸಬಹುದು. ದುಡುಕಿನಿಂದ ಹೆಣ್ಣು ನಿಯಮವನ್ನು ಮೀರಿದ ಕಾರಣದಿಂದಾಗಿ ಹೊಳೆಗೆ ಹಾರಿ ಪ್ರಾಣ ಕಳೆದುಕೊಳ್ಳುವಂತಹ ಸ್ಥಿತಿಯನ್ನು ತಲುಪಿದ್ದಾಳೆ. ಸಾವಿನಿಂದಾಗಿ ಅವಳು ಹೊತ್ತಿದ್ದ ಪಾಪ ಕಲ್ಮಶವೆಲ್ಲ ಕಳೆದಿದೆ. ಹೆಣ್ಣು ಮಗುವಾಗಿ ಅವಳು ಹೊತ್ತಿದ್ದ ಪಾಪದ ಕೊಳೆ ಬದುಕಿನ ಅಂತ್ಯದಾಟದಲ್ಲಿ ಕೊನೆಗೊಂಡಿದೆ. ಸತ್ತ ಮೇಲೂ ಅವಳು ಮಾಡಿದ ತಪ್ಪನ್ನು ನೆನೆದು ಹೀಯಾಳಿಸುವುದು ಬೇಡ. ನಿರ್ಮಲವಾದ ಮನಸ್ಸಿನಿಂದ ಆ ಹೆಣ್ಣು ಮಗುವಿನ ಸೌಂದರ್ಯವನ್ನು ನೆನೆದು ಅವಳಲ್ಲಿ ಹೆಣ್ಣುತನದ ವಿಶೇಷತೆ ಕಾಣಬಲ್ಲದು ಎಂಬ ಧ್ವನಿಯಲ್ಲಿ ವ್ಯಕ್ತವಾಗುತ್ತದೆ. ಅವಳು ಹೆಣ್ಣು ಮಗು, ಅವಳಲ್ಲಿ ಉಳಿದಿರುವುದು ಹೆಣ್ಣುತನ ಎಂಬ ನುಡಿಯ ನುಡಿಗಳಲ್ಲಿ ಕವಿಯು ಮಾನವಿ ಮಾನವೀಯ ಅನುಕಂಪದ ಮಿಡಿತ ತುಡಿತಗಳು ವ್ಯಕ್ತಗೊಂಡಿವೆ. ಅವಳು ಯಾರು ಎಂಬುದು ಕವಿಗೆ ಗೊತ್ತಿಲ್ಲ. ಅವಳ ಮನೆಯೆಲ್ಲಿದೆ ಎಂಬುದೂ ತಿಳಿದಿಲ್ಲ. ಅವಳ ತಂದೆ ತಾಯಿ ಯಾರು ಎಂಬ ಬಗೆಗೂ ಅರಿವಿಲ್ಲ. ಅವಳಿಗೆ ಅಕ್ಕ ತಂಗಿಯರಿದ್ದಾರೆಯೇ, ಅಣ್ಣ ತಮ್ಮಂದಿರಿದ್ದಾರೆಯೇ? ಆದರೆ ಅವಳಿನ್ನು ನೀನೇ ನನ್ನ ಜೀವ, ಪ್ರಾಣ, ಸರ್ವಸ್ವ, ದೈವ ಎಂದೆಲ್ಲ ಹೇಳಿ ಪ್ರೀತಿಸಿದಾತ ಇದ್ದಾನೆಯೇ? ಇನ್ನು ಹತ್ತಿರದ ಹಿತೈಷಿ, ಆಪ್ತ ಗೆಳೆಯ ಇದ್ದಾನೆಯೇ ಎಂದೆಲ್ಲ ಕವಿ ಅವಳ ಪರ್ವಾ ಪೂರ್ವಾಪರದ ಬಗ್ಗೆ ಚಿಂತಿಸುವ ಪರಿ ಅನನ್ಯವಾಗಿದೆ. ಕವಿಯ ಮುಂದಿನ ಈ ಸಾಲುಗಳು ಇನ್ನೂ ಅರ್ಥಪೂರ್ಣವಾಗಿವೆ. ನೀರ ನೀರಿ ಹಿಡಿದ ನಡುವೇರಿ ತೊದಲ ಮಾತನು ಬೀರಿ ಕೊರಗ ನಗಿಸಲು ಬಲ್ಲ ಮಗುವಿಲ್ಲವೇನು. ಅವಳ ಸೆರಗನ್ನ ಹಿಡಿದು ಸೊಂಟದ ಮೇಲೆ ಕುಳಿತು ತೊದಲ ಮಾತುಗಳನ್ನು ಆಡಿ ಅವಳ ದುಃಖವನ್ನೆಲ್ಲ ಮರೆಸಿ ನಕ್ಕು ನಗಿಸಲು ಬಲ್ಲಂತಹ ಮಗು ಕೂಡ ಇಲ್ಲವೇ ಎನ್ನುವಲ್ಲಿ ಕವಿ ಪ್ರೀತಿಯ ಸೆಳೆತವನ್ನು, ಬದುಕಿಗೆ ಮತ್ತೆ ಅಂಟಿಕೊಳ್ಳುವ ಅನಿವಾರ್ಯತೆಯನ್ನು, ದುಃಖವನ್ನು ಮರೆಸುವ ಮೋಹಕ ನುಡಿನಗೆಯನ್ನು ಜಾದುಗಾರನು ಅವಳ ಪಾಲಿಗೆ ಇಲ್ಲವೇ ಅಂತ ಮರುಕವನ್ನು ವ್ಯಕ್ತಪಡಿಸುತ್ತಾರೆ. ಅವಳ ಬದುಕಿನ ಜಂಜಾಟದ ನೋವೆಲ್ಲವನ್ನೂ ಮರೆಸುವ ಮಗುವಾದರೂ ಅವಳಿಗೆ ಇದ್ದಿದ್ದ ಪಕ್ಷದಲ್ಲಿ ಆ ಮಗುವಿ ಮಗುವಿಗಾದರೂ ಅವಳು ಖಂಡಿತ ಬದುಕುತ್ತಿದ್ದಳು ಎಂಬ ಧ್ವನಿಯಲ್ಲಿಯೂ ಇಲ್ಲಿ ವ್ಯಕ್ತವಾಗುವುದನ್ನು ನಾವು ಗುರುತಿಸಬಹುದು. ಆಹಾ, ಎಲ್ಲಡಗಿತೋ ಆರ್ಯಧರ್ಮದ ಕರುಣ, ಆರ್ಯ ಜನಗಳ ಮರುಕ ಉರಿಯುವನೆ ಬಲ್ಲ. ಅಯ್ಯೋ ಏನನ್ಯಾಯ ತುಂಬಿದೆ ಊರಲ್ಲಿ, ಮನೆ ಇವಳಿಗಿಲ್ಲ, ತುಂಬಿದಿ ಜನದಲ್ಲಿ ನೆರೆ ಇವಳಿಗಿಲ್ಲ, ಅನಾಥೆ ಹಾ ದಿಕ್ಕಿಲ್ಲ ಮರಣವೇ ಶರಣು. ಪರರ ನೋವಿಗೆ ಸಂಕಟಕ್ಕೆ ಮರುಗದ ನಾವು ಸಜ್ಜನರು ಸುಸಂಸ್ಕೃತರು ಸಾತ್ವಿಕರೂ ಆಗಿರಲು ಸಾಧ್ಯವೇ? ಇಲ್ಲಿ ಅಡಗಿದೆ ಆರ್ಯಧರ್ಮದ ಕರುಣೆ, ಆರ್ಯ ಜನಗಳ ಮರುಕ ಎಂದು ಕವಿ ಪ್ರಶ್ನಿಸುವ ಧಾಟಿಯಲ್ಲಿ ಇದನ್ನು ಮನಗಾಣಬಹುದು. ಉರಿಯುವನೇ ಬಲ್ಲ ಎನ್ನುವಲ್ಲಿ ಸಮಾಜದ ಇಂತಹ ಅನಿಷ್ಟ ಸ್ಥಿತಿಗೆ ನೀಡುಸೊಯ್ದು ಪರಿತಪಿಸುವ ಭಾವನೆಯನ್ನ ಕವಿಯಲ್ಲಿ ವ್ಯಕ್ತಪಡಿಸಿದ್ದಾರೆ. ತುಂಬಿದ ಊರಲ್ಲಿ ಇವಳಿಗೆ ಮನೆಯಿಲ್ಲ, ತುಂಬಿದ ಜನರೊಳಗೆ ಇವಳಿಗೆ ಯಾರೊಬ್ಬರೂ ನೆಂಟರಿಲ್ಲ. ದಿಕ್ಕಿಲ್ಲದ ಅನಾಥೆ ಕೊನೆಗೆ ಮರಣವೇ ಶರಣೆಂದು ಒಲೆ ಒಲಿದಿದ್ದಾಳೆ. ಕವಿ ಅನಾಥೆಯ ಬದುಕಿಗೆ ಮರುಕವನ್ನ, ಮಾನವೀಯ ಅನುಕಂಪವನ್ನ ವ್ಯಕ್ತಪಡಿಸಿರುವ ರೀತಿ ಓದುಗರ ಮನಸ್ಸನ್ನ ಕಲಕುವಂತಿದೆ. ಅನಾಥೆಯ ಬದುಕಿಗೆ ಮರುಗುವಂತೆ ಮಾಡುತ್ತದೆ. ಹೆಣ್ಣಿನ ಬಾಳು ಕನ್ನಡಿಯಂತೆ. ಎಲ್ಲರೂ ಅವಳಲ್ಲಿ ತಮ್ಮತನವನ್ನೆಲ್ಲ ಕಂಡುಕೊಳ್ಳುತ್ತಾರೆ. ಆದರೆ ಅದೇ ಕನ್ನಡಿ ನುಚ್ಚುನೂರಾದಾಗ ಯಾರೂ ಅದನ್ನು ನೋಡುವುದಿಲ್ಲ. ಇದೇನು ಅನ್ಯಾಯ! ತುಂಬಿದ ಊರಿನಲ್ಲಿ ಅವಳಿಗೆ ಮನೆಯೇ, ಮಠವೇ, ನೆರೆಯೇ, ಹೊರೆಯೇ ಯಾರೂ ಅವಳ ಪಾಲಿಗಿಲ್ಲ. ತುಂಬಿದ ಊರು ಜನಗಳ ಮಧ್ಯೆ ಬದುಕಿದ್ದರೂ ಅವಳು ಅನಾಥೆ. ಹೆತ್ತವರ ಪ್ರೇಮವೂ ಇಲ್ಲ, ಅಣ್ಣ ತಮ್ಮಂದಿರ ಅಕ್ಕರೆಯೂ ಇಲ್ಲ, ಕೂಡಿದವನ ಒಲುಮೆಯಾಗಲಿ ಮಕ್ಕಳ ಪ್ರೀತಿಯಾಗಲಿ ಈ ಯಾವುದೂ ಅವಳಿಗಿಲ್ಲ. ಅನಾಥೆಯಾದ, ದಿಕ್ಕಿಲ್ಲದ ಪರದೇಶಿಯಾದ ಅವಳು ಮರಣಕ್ಕೆ ಶರಣಾಗಿ ಬಾಳನ್ನು ಅಂತ್ಯವಾಗಿಸಿಕೊಂಡಿದ್ದಾಳೆ. ಇದಕ್ಕಾಗಿ ಮರುಗುವವರಿಲ್ಲ, ದುಃಖಿಸುವವರಿಲ್ಲ. ಬೆಂದು ಬಸವಳಿದ ಅನಾಥೆ ಬಾಳಿಗೆ ಪ್ರೇಮ ಸಾಗರದ ಸಿಂಚನ ದೊರೆಯುತ್ತೆ ದೊರೆಯದೆ ಹೋಯಿತಲ್ಲ ಎಂಬ ಉದ್ಗಾರವನ್ನು ಕವಿಯಲ್ಲಿ ಎತ್ತಿರುವುದನ್ನು ಕಾಣುತ್ತೇವೆ. ದೀನರಕ್ಷರ ಮೊರೆಯ ಕೇಳಿ ಕಾಪಾಡುವುದು ತನಗೆ ಹುಸಿಯಾಯಿತೆ? ಏನು ಬಂತೋ ದುಃಖ, ಏನು ಬಂತೋ ರೋಷ, ಕ್ರೂರ ಮನಸ್ಸು ಮಾಡಿ ಬೀರಿದಳು ಬದುಕು. ಯಾವ ದುಃಖ, ಯಾವ ರೋಷ ಬಂದು ಮನಸ್ಸು ಕಲ್ಲು ಮಾಡಿಕೊಂಡು ಅವಳು ಹೊಳೆಗೆ ಹಾರಿ ಬದುಕನ್ನು ಅಂತ್ಯವಾಗಿಸಿಕೊಂಡಳೋ ತಿಳಿಯದು. ಅಗ್ನಿ ಪರ್ವತದಂತೆ ಅಪರಾಧಗಳ ಬಲು ಬಂಡೆಗಳನ್ನೆರಚುತ್ತಿರುವ ಕ್ರೂರ ಸಮಾಜಕ್ಕಿಂತ ಸಾವೇ ನಿಜವಾದ ಸುಖವೀವ ಸಂಜೀವಿನಿ ಎಂದು ಬಗೆದಳು ಎನ್ನುವಲ್ಲಿ ಅನಾಥೆಯ ಬದುಕಿನೊಂದಿಗೆ ಸಮಾಜ ನಡೆದುಕೊಂಡ ರೀತಿ ನೀತಿಗಳನ್ನು ನೋಡುವ ಪ್ರಯತ್ನ ನಡೆದಿದೆ. ಅನಾಥೆಯ ಬದುಕಿಗೆ ಸುತ್ತಮುತ್ತಲಿನ ಪರಿಸರ ಕುರುಡಾಗಿ ವರ್ತಿಸಿದೆಂಬುದನ್ನು ಕವಿಯು ಉದ್ದಕ್ಕೂ ವ್ಯಕ್ತವಾಗುತ್ತದೆ. ಊರ ಮನೆ ಬೆಳಕುಗಳು ದೂರ ಸರಿಯುತ್ತ ಕತ್ತಲೆಯ ಹೊಳೆ ಹರಿದು ಹತ್ತಿರಕ್ಕೆ ಬರುತ್ತ ಚಳಿಗಾಳಿ ಸೋಕಿದರೆ ಬೆಚ್ಚಿ ನಡುಗುವಳು. ಅನಾಥೆಯ ಬದುಕಿನಲ್ಲಿ ಎದುರಾದ ಕಷ್ಟ ಕೋಟಲೆಗಳ ಚಿತ್ರಣ ಈ ಮಾತುಗಳಿಂದ ಮತ್ತಷ್ಟು ಸ್ಪಷ್ಟವಾಗುತ್ತದೆ. ಊರು ಮನೆ ಬೆಳಕುಗಳ ಅವಳು ಬದುಕಿನಿಂದ ದೂರ ಸರಿದು ಮುಂದೆ ಕತ್ತಲೆಯ ಹೊಳೆ ಅದನ್ನು ಆವರಿಸಿಕೊಂಡಿದೆ. ಬದುಕು ನಡೆಸುವುದು ದುರ್ಭರವಾದಾಗ, ಇಂತಹ ಬದುಕಿಗೆ ಅರ್ಥವಿಲ್ಲವೆಂದು ಅರಿತಾಗ ಅನಾಥೆ ಸಾವಿಗೆ ಶರಣಾದಳು. ಮರಣವೇ ಮಹಾನವಮಿ ಎಂದು ಭಾವಿಸಿದಳು.
ಏನಿದೆಯೋ ಅರಿಯ ಅರಿಯದಿಹ ಸಾವ ಕಳೆಬಗೆದು ಈ ಲೋಕ ಬೇಡೆಂದು ಹಾರಿದಳು ನೆಗೆದು. ಹಾರಿದಳು ಮುಳುಗಿದಳು ತೇಲಿದಳು ಕೊಚ್ಚಿದಳು ಕೊರೆವ ಹೊಳೆಯೊಳಗೆ. ಅನಾಥೆಯ ಸಾವಿನ ದಾರುಣ ಚಿತ್ರಣವನ್ನು ಕವಿ ಈ ಮಾತುಗಳಲ್ಲಿ ತುಂಬಾ ಸಶಕ್ತರಾಗಿ ಖಂಡಿಸಿದ್ದಾರೆ. ಹಾರಿದಳು, ಮುಳುಗಿದವಳು, ತೇಲಿದಳು, ಕೊಚ್ಚಿದಳು ಕೊರೆವ ಹೊಳೆಯೊಳಗೆ ಎನ್ನುವಲ್ಲಿ ಅನಾಥೆಯ ಬದುಕನ್ನು ಅಂತ್ಯವಾಗಿಸಿಕೊಂಡಿರುವುದರ ಚಿತ್ರಣವನ್ನು ಧ್ವನಿಪೂರ್ಣವಾಗಿ ಕಟ್ಟಿಕೊಡಲಾಗಿದೆ. ಹೊಳೆಗೆ ಹಾರಿದ ಮೇಲೆ ಮುಳುಗುವಳು, ತೇಲುವುದು, ಕೊನೆಗೆ ನೀರಿನಲ್ಲಿ ಪ್ರಾಣ ಕೊಚ್ಚಿ ಹೋಗಿ ನಿಸ್ತೇಜವಾಗಿ ಉಳಿಯುವ ದೇಹ, ಇಂತಹ ಸಾವಿನ ಸ್ಥಿತಿಯನ್ನು ಶಬ್ದ ಚಿತ್ರಗಳ ಮೂಲಕ ಕವಿ ಕೊಟ್ಟಿ ಕೊಟ್ಟಿರುವ ಬಗೆ ಅನನ್ಯವಾದದ್ದು. ಇಂತಹ ಕಡೆಯಲ್ಲಿ ಬಿ ಎಂ ಶ್ರೀ ಅವರು ಅನುವಾದದ ಶಕ್ತಿ ಮೂಲವನ್ನು ಮೀರಿಸಿ ಬೆಳೆಯುತ್ತದೆ. ಅನಾಥೆಯ ಸಾವಿಗೆ ಕಾರಣರಾದವರ ಬಗೆಗೆ ಕವಿಯ ಸಹಜವಾದ ರೀತಿಯಲ್ಲಿ ಆಕ್ರೋಶವಿದೆ. ಎಲವೋ ಕಾಮುಕ ಕಟುಕ, ಇಲ್ಲಿ ಬಾ, ನೋಡು ಬಾ, ಎಲ್ಲಿ ಬೆಚ್ಚಗಿ ಮಲಗಿ ಸಲ್ಲಾಪ ಮಾಡುತಿಹೆ. ಈಗ ಬಾ, ನೋಡು ಬಾ, ಇವಳೊಡನೆ ಮುಳುಗು ಬಾ, ಮುಳುಗು ಬಾ ಪಾಪಿ ಎನ್ನುವಲ್ಲಿ ಆ ಆಕ್ರೋಶದ ಸಿಟ್ಟಿನಲ್ಲಿ ಧ್ವನಿಯನ್ನು ನಾವು ಗುರುತಿಸಬಹುದಾಗಿದೆ. ಭಯ ಭಕ್ತಿ ಇಲ್ಲದ ನಯವಂಚಕನ ಕಾಮಕ್ಕೆ ಬಲಿಯಾದ ಹೆಣ್ಣು ಮಗಳನ್ನು ನೋಡಿ ಮಮ್ಮಲ ಮರುಗಿ ಅನುಕಂಪದಿಂದ ತಪಿಸಿರುವುದು ಸಹಜ. ಮೆಲ್ಲಗಿವಳನು ಮುಟ್ಟು ಮರುಗಿ ಹಿಡಿದೆತ್ತು, ಏನು ಕೋಮಲ ಕಾಯ ಹೊಳಪು ಹೊಸ ಪ್ರಾಯ. ಬಿ ಎಂ ಶ್ರೀ ಅವರ ಶ್ರೇಷ್ಠ ಭಾಷಾಂತಕಾರರೂ ಹೌದು, ಕವಿ ಮನೋಧರ್ಮವುಳ್ಳವರೂ ಹೌದು ಎಂಬುದಕ್ಕೆ ಈ ಸಾಲುಗಳು ಉತ್ತಮ ನಿದರ್ಶನಗಳಾಗಿವೆ. ಪ್ರಾಸವು ಎಷ್ಟು ಸಹಜವಾಗಿದೆ ಎಂಬುದನ್ನು ಮೂಲಗಳನ್ನು ನಾವು ಗಮನಿಸಬಹುದು. ಇದನ್ನು ಹೋಲಿಸಿ ನೋಡಿದಾಗ ಅನುವಾದ ಎಷ್ಟು ಹೃದಯವಾಗಿದೆ, ಇಲ್ಲಿ ಕರುಣ ಶೃಂಗಾರಗಳ ಸಮ್ಮಿಲನ ಎಷ್ಟು ಸೊಗಸಾಗಿ ಅಭಿವ್ಯಕ್ತವಾಗಿದೆ ಎನ್ನುವುದನ್ನು ನಮಗೆ ತಿಳಿಯುತ್ತದೆ. ಕವಿಯು ಕೊನೆಯ ಭಾಗದಲ್ಲಿ ಕವಿ ಅನಾಥೆಯ ಶವವನ್ನು ಕಂಡು ಪರಿತಪಿಸಿರುವ ಚಿತ್ರಣ ಮತ್ತಷ್ಟು ಆರ್ದ್ರವಾಗಿ ನಮ್ಮ ಮನಸ್ಸನ್ನು ಆವರಿಸುತ್ತದೆ. ಕೈ ಕಾಲುಗಳ ಸವರಿ ಮೃದುವಾಗಿ ಮಡಿಸು, ಬಿರುಗನ್ನ ನೋಟವನು ರೆಪ್ಪೆಯಲಿ ಕಮಿಸು, ಜರೆಯುವರು ಹಳಿಯುವರು ಕೊರೆಯುವರು ತುಳಿಯುವರು, ಕಿವಿ ಕೇಳಿ ಕೇಳಿ ಹಲ್ಲು ಮುಡಿಯುವನು ಕಚ್ಚಿ, ಕಲ್ಲು ಮನಸಾದ ನೆಟ್ಟಿದೀ ನೋಟ. ಮೆಲ್ಲಗೆ ಇವಳನ್ನು ಮುಟ್ಟಿ ಮರುಗಿ ಹಿಡಿದೆತ್ತು ಎಂದು ಹೇಳಿದ ಕವಿ ಮುಂದುವರಿದು ಕೈಕಾಲುಗಳನ್ನು ಮೃದುವಾಗಿ ಸವರಿ ಮಡಿಸು, ಬಿಟ್ಟಂತೆ ಬಿಟ್ಟಿರುವ ಕಣ್ಣಿನ ರೆಪ್ಪೆಯನ್ನು ನಿಧಾನವಾಗಿ ಮುಚ್ಚು ಎಂದು ತಿಳಿಸುತ್ತಾರೆ. ಅನಾಥೆಯ ಶವವನ್ನು ಕಂಡು ಅವಳನ್ನು ನಿಂದಿಸಿ ಹಳಿಯದೆ ಅವಳಿಗಾಗಿ, ಅವಳ ಈ ಸ್ಥಿತಿಗಾಗಿ ಮರುಗಿ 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 ಕರುಣಿಸುವ ನೋಡುವ ಧೈರ್ಯಾದ್ರ ಹೃದಯವಂತಿಕೆಯ ಗುಣ ನಮಗೆ ಬರ ಇರಬೇಕು ಎಂಬ ಸಂದೇಶವನ್ನು ಕವಿ ಇಲ್ಲಿ ಹೇಳಿದ್ದಾರೆ. ಅವಳು ಒಳ್ಳೆಯದನ್ನು ಮಾಡಿದ್ದಳೋ ಕೆಟ್ಟದನ್ನು ಮಾಡಿದ್ದಳೋ ಅಥವಾ ಅವಳಿಗೆ ಯಾರು ಒಳ್ಳೆಯದನ್ನು ಮಾಡಿದ್ದರೋ ಕೆಟ್ಟದನ್ನು ಮಾಡಿದ್ದರೋ ಅದನ್ನು ಯಾರೂ ಅರಿಯರು. ಅದಕ್ಕೆ ಅವರಿಗವರ ಕರ್ಮಾನುಸಾರ ಶಿಕ್ಷೆಯೂ ಕ್ಷಮೆಯೂ ಇದೆ. ಆದರೆ ಅವಳಿಗೆ ನಾವು ಮಾಡುವ ಹಿಂಸೆ ಅದೇ ನರಕ ಹಿಂಸೆ ಎಂಬ ನಿಲುವನ್ನು ನಿಲುವು ಕವಿಯದು. ದುಃಖಿಗಳ ಪಾಪಿಗಳ ನಾವು ಧಿಕ್ಕರಿಸುವೆವು, ದೂರ ಅಟ್ಟುವೆವು, ಅಟ್ಟನಾ ರೀತಿಯಲ್ಲಿ ತಂದೆ ರಕ್ಷಕನು. ಕ್ರೈಸ್ತ ಧರ್ಮದ ಹಿನ್ನೆಲೆಯಲ್ಲಿ ಮೂಡಿಬಂದ ಧೋರಣೆ ಇದು. ದೈನ್ಯದಲ್ಲಿ ಮೌನದಿಂದ ತನ್ನ ಪಾಪವನ್ನೊಪ್ಪಿ ಮೊರೆ ಹೋಗುವ ಅನಾಥೆಯನ್ನ ಹೃದಯಪೂರ್ವಕವಾಗಿ ನೆನೆದು ಅವನೆಡೆಗೆ ಕಳಿಸೋಣ, ಅಲ್ಲಿ ಅವಳಿಗೆ ಶಾಂತಿ ನೆಮ್ಮದಿ ಲಭ್ಯವಾಗುತ್ತದೆ ಎಂದು ಕವಿಯ ಕವಿತೆ ಕೊನೆಗೊಳ್ಳುತ್ತದೆ. ಹೀಗೆ ಹೆಣ್ಣಿನ ಹೃದಯ ವಿದ್ರಾವಕ ಕಥೆಯನ್ನು ಕಟ್ಟಿಕೊಡುವ dukhasetu ಕವಿತೆ ಕನ್ನಡದ ಒಂದು ಅತ್ಯುತ್ತಮ ಅನುವಾದ ಕವಿತೆ ಎನಿಸಿದೆ. ಇದೊಂದು ಅಪೂರ್ವವಾದ ಶೋಕಗೀತೆಯೂ ಹೌದು. ಬಿ ಎಂ ಶ್ರೀ ಅವರ ಅನುವಾದದ ಶಕ್ತಿ ಇಲ್ಲಿ ಶ್ರೇಷ್ಠ ದರ್ಜೆಯಲ್ಲಿ ಕೆಲಸ ಮಾಡಿದೆ. ಮೂಲವನ್ನು ಮರೆಸುವಷ್ಟರ ಮಟ್ಟಿಗೆ ಸಹಜತೆಯಿಂದ ಕೂಡಿದೆ. ಈ.